ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ನನ್ನ ಮಗ ಹೇಳಿದ ಮಾತೇ ಕೇಳುತ್ತಿಲ್ಲ, ಮನೆಯವರೊಂದಿಗೆ ಸರಿಯಾಗಿ ಸೇರುತ್ತಿಲ್ಲ, ಒಂಟಿಯಾಗಿ ಟಿವಿ, ಮೊಬೈಲ್ನಲ್ಲೇ ಮುಳುಗಿರುತ್ತಾರೆ, ಏನಾದರೂ ಹೇಳಿದರೆ ಕೋಪ ಮಾಡಿಕೊಳ್ಳುತ್ತಾರೆ, ಪ್ರತಿಯೊಂದು ವಿಚಾರಕ್ಕೆ ರೇಗಾಡುತ್ತಾರೆ. ಮೊದಲು ಹೇಳಿದ ಮಾತು ಕೇಳುತ್ತಿದ್ದರು, ಆದರೆ ಅವರಲ್ಲಿ ತುಂಬಾ ಬದಲಾವಣೆಗಳನ್ನು ಕಾಣುತ್ತಿದ್ದೇವೆ ಎನ್ನುವುದು ಪೋಷಕರ ಚಿಂತನೆ ಆಗಿದೆ. ಮಕ್ಕಳು ಹದಿಹರೆಯದ ವಯಸ್ಸಿಗೆ ಬರುತ್ತಿದ್ದಂತೆ ಇಂತಹ ಬದಲಾವಣೆಗಳು ಸಹಜ. ನೀವು ಸ್ವಲ್ಪ ತಾಳ್ಮೆ ಅಗತ್ಯ. ಆದರೆ ಮಕ್ಕಳೊಂದಿಗೆ ರೇಗಾಡುವುದು, ಕೂಗುವುದು ಜಗಳ ಮುಂದುವರಿಯುತ್ತದೆ ಹೊತ್ತು ಹೊರತು ಪರಿಹಾರವಾಗುತ್ತಿಲ್ಲ. ಮಕ್ಕಳಿನ ಇಷ್ಟಗಳು, ಬಯಕೆಗಳು ಇಷ್ಟಪಡುವುದಿರು ಬಲಗೊಳ್ಳುತ್ತವೆ. ಹೀಗಾಗಿ ಹದಿಹರೆಯದ ಮಕ್ಕಳು ನಿಮ್ಮ ಮನೆಯಲ್ಲಿ ಈ ಟಿಪ್ಸ್ಗಳನ್ನು ದಯವಿಟ್ಟು ಅನುಸರಿಸಿ. ಮೊದಲನೇದು, ಮಕ್ಕಳ ವಿಶ್ವಾಸ ಗಳಿಸಿ. ಮನೆಯಲ್ಲಿ ಹದಿಹರೆಯದ ಮಕ್ಕಳಿದ್ದರೆ ಪೋಷಕರು ಮೊದಲು ಅವರ ವಿಶ್ವಾಸ ಗಳಿಸಿ. ತಮ್ಮ ಮಕ್ಕಳೊಂದಿಗೆ ಸ್ನೇಹಿತರಂತೆ ವರ್ತಿಸಿ. ಅವರು ಮಾತಾಡ ಕೇಳ ಬಯಸುತ್ತಾರೆ ಎಂದು ಅರಿತುಕೊಂಡು ಭಾವನೆಗಳ ಮೌಲ್ಯೀಕರಣ ಮಾಡಿ. ನಿಮ್ಮೊಂದಿಗೆ ಮುಕ್ತವಾಗಿ ಮಾತಾಡಲು ಅವಕಾಶ ಕೊಡಿ. ಅವರು ಮಾತನಾಡುವಾಗ ಅಡ್ಡಿಪಡಿಸಬೇಡಿ. ಅವರು ಕೆಲವೊಂದು ಗೌಪ್ಯತೆಗಳನ್ನು ನಿಮ್ಮಲ್ಲಿ ಹೇಳಿಕೊಂಡರೆ ಯಾರಲ್ಲೂ ಹೇಳಿಕೊಳ್ಳಬೇಡಿ. ಅವರ ವಿಶ್ವಾಸವನ್ನು ಗಳಿಸಿ. ಶಾಲೆ ಮುಗಿಸಿ ಬಂದ ಮಕ್ಕಳೊಂದಿಗೆ ಸಮಯ ಕಳೆಯಿರಿ. ಮಕ್ಕಳು ಬೆಳೆದಂತೆ ಸ್ವಲ್ಪ ಒಂಟಿಯಾಗಿ ಇರಲು ಯೋಚಿಸುತ್ತಾರೆ. ಆದ್ದರಿಂದ ಅವರೊಂದಿಗೆ ಸಾಧ್ಯವಾದಷ್ಟು ಸಮಯವನ್ನು ಕಳೆಯಲು ಪ್ರಯತ್ನಿಸಿ. ನೀವು ಮನೆಯಲ್ಲಿರುವ ಪೋಷಕರಾದರೆ ನಿಮ್ಮ ಮಗು ಶಾಲೆ ಮುಗಿದ ನಂತರ ಅವರಿಗಾಗಿ ಎರಡು ಗಂಟೆ ಮುಡುಪಾಗಿಡಿ. ಅವರೊಂದಿಗೆ ಮಾತನಾಡಿ. ಇದು ಮಕ್ಕಳಿಗೆ ಬೆದರಿಕೆ ಯಾರಾದರೂ ಕೊಡುತ್ತಿದ್ದಾರಾ ಎಂದು ಗುರುತಿಸಲು ನಿಮಗೆ ಸಹಾಯ ಮಾಡುತ್ತದೆ. ಮಕ್ಕಳೊಂದಿಗೆ ಮುಕ್ತ ಸಂಭಾಷಣೆಗಳು ಅವರ ವಿಶ್ವಾಸ ಹೊಂದುವ ಸಾಧ್ಯತೆಗಳಿರುತ್ತದೆ. ಮಕ್ಕಳೊಂದಿಗೆ ಆಟ ಆಡೋದು, ಸಿನಿಮಾ ನೋಡುವುದು, ಮೋಜಿನ ಚಟುವಟಿಕೆ ಸಂಜೆ ಅಥವಾ ರಾತ್ರಿ ಸಮಯ ಅವರಿಗಾಗಿ ಮೀಸಲಿಡಿ. ಮಕ್ಕಳೊಂದಿಗೆ ಪ್ರವಾಸಕ್ಕೆ ಹೋಗಿ. ಮಕ್ಕಳೊಂದಿಗೆ ಪ್ರಯಾಣವು ಸಂಬಂಧಗಳನ್ನು ಬಲಪಡಿಸುತ್ತದೆ. ಮಕ್ಕಳು ನಿಮ್ಮನ್ನು ಪೋಷಕರಂತೆ ನೋಡುತ್ತೇನೆ, ಒಳ್ಳೆಯ ಗೆಳೆಯನಂತೆ ನೋಡಲು ಇಷ್ಟಪಡುತ್ತಾರೆ. ಮಕ್ಕಳು ನಿಮ್ಮನ್ನು ಸ್ನೇಹಿತರಂತೆ ಭಾವಿಸಿದರೆ ಎಲ್ಲ ವಿಷಯವನ್ನು ಮುಕ್ತವಾಗಿ ಹಂಚಿಕೊಳ್ಳುತ್ತಾರೆ. ಸಾಧ್ಯವಾದಾಗ ಒಟ್ಟಿಗೆ ಪ್ರವಾಸ ಹೋಗಲು ಪ್ಲಾನ್ ಮಾಡಿ. ಐತಿಹಾಸಿಕ, ಧಾರ್ಮಿಕ ಟ್ರೆಕ್ಕಿಂಗ್ ಪ್ಲಾನ್ ಮಾಡಿಕೊಳ್ಳಿ. ಇಂಥ ಸನ್ನಿವೇಶಗಳು ಹದಿಹರೆಯ ಮಕ್ಕಳು ನಿಮ್ಮೊಂದಿಗೆ ಹೊಂದಿ ಹೊಂದಿಕೊಳ್ಳಲು ಕಲಿಯುವ ಅವಕಾಶ ಇರುತ್ತದೆ. ಪ್ರಮುಖ ವಿಷಯಗಳ ಮೇಲೆ ಕೇಂದ್ರೀಕರಿಸಿ. ಮಕ್ಕಳ ಕೇಶ ವಿನ್ಯಾಸ, ಡ್ರೆಸ್ನಂತಹ ಆಯ್ಕೆಗಳ ವಿಷಯಗಳಲ್ಲಿ ಪೋಷಕರ ಕಿರಿಕಿರಿಯಾಗುವುದು ಸಹಜ. ಆದರೆ ಹದಿಹರೆಯದ ಮಕ್ಕಳನ್ನು ವಿಷಯದಲ್ಲಿ ಹೇರ್ ಸ್ಟೈಲ್, ಉಡುಪು ಧರಿಸುವ ವಿಷಯದಲ್ಲಿ ಮುಕ್ತವಾಗಿರಿ. ಇದು ಅವರ ವೈಯಕ್ತಿಕ ಮತ್ತು ಕೌಶಲ್ಯಗಳಿಗೆ ಹೆಚ್ಚು ಮಹತ್ವವಾಗಿರುತ್ತದೆ. ಕೆಲವು ಡ್ರೆಸ್ ಕೋಡ್ಗಳು ಮನಸ್ಸು ತಾವು ಎಂಥ ಬಟ್ಟೆ ಧರಿಸಿ ಎಂಬುದರ ಕುರಿತು ಸಲಹೆಗಳನ್ನು ನೀಡಿ.
ಕಠಿಣವಾಗಿರಿ, ಆದರೆ ಕಠೋರಿಗಳಾಗಬೇಡಿ. ಮಕ್ಕಳು ಚಿಕ್ಕವರಿದ್ದಾಗ ಏನು ಮಾಡಬೇಕು ಏನು ಅವರಿಗೆ ಹೇಳುವುದು ಸುಲಭ, ಆದರೆ ದೊಡ್ಡವರಾದಂತೆ ಕೋಪಿಸಿಕೊಳ್ಳುತ್ತದೆ. ಆದ್ದರಿಂದ ಅವರಿಗೆ ಏನು ಬೇಕು ಅದೆಲ್ಲವನ್ನು ತಂದುಕೊಡಿ, ಆದರೆ ಕಠಿಣವಾಗಿರಬೇಕು. ಮಕ್ಕಳಲ್ಲಿ ಯಾವಾಗ ಅವಕಾಶ ನೀಡಬೇಕು ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಕೆಲವು ಆಯ್ಕೆ ವಿಷಯದಲ್ಲಿ ಆರಂಭದಲ್ಲಿ ಕೆಲ ನಿಯಮಗಳನ್ನು ಕಠಿಣವಾಗಿ ಆದರೆ ಕಠೋರವಾಗಿ ನಡೆದುಕೊಳ್ಳಬೇಡಿ. ಮದ್ಯಪಾನಕ್ಕೆ ಪ್ರಯತ್ನಿಸುವ ವಿಷಯಗಳು ಕಂಡುಬಂದರೆ ಕಠಿಣವಾಗಿ ಎಚ್ಚರಿಕೆ ನೀಡಿ. ಗದರಿಸುವ ಬದಲು ತಾಕೀತು ಮಾಡಿ. ನಿಮ್ಮ.